ಗೊತ್ತು ಗುರಿಯಿಲ್ಲದವಳ ಜೊತೆ ಯುವಕನ ಮದುವೆ. ಹಲವು ಗಂಡಂದಿರ ಮುದ್ದಿನ ಮಡದಿ ಈಕೆ.
ರಂಭೆ ಈ ವೈಯಾರದ ರಂಭೆ, ಗೊಂಬೆ ನಾ ಕರ್ಪೂರದ ಗೊಂಬೆ.
ಹುಡುಗರೇ ಹುಷಾರ್, ಇನ್ನೂ ಮದುವೆ ಆಗಿಲ್ವಾ? ಹಾಗೇನೆ ಇದ್ದು ಬಿಡಿ, ಪರವಾಗಿಲ್ಲ. ಆದ್ರೆ ಅಪ್ಪಿ ತಪ್ಪಿ ಮದುವೆ ಮಾಡಿಸ್ತೀವಿ, ಹಣ ಕೊಡಿ ಅಂತ ಯಾರಾದ್ರೂ ಕೇಳಿದ್ರೆ ಕೊಡಬೇಡಿ, ಪಂಗನಾಮ ಹಾಕೋದಂತೂ ಗ್ಯಾರಂಟಿ. ಈ ದೃಶ್ಯಗಳನ್ನೊಮ್ಮೆ ನೋಡಿ, ಆಹಾ, ಅದೇನ್ ಪ್ರೀತಿ, ಅದೆಷ್ಟು ರೊಮ್ಯಾಂಟಿಕ್. ಒಬ್ರಿಗೊಬ್ರು ಬಿಟ್ಟಿರಲಾಗದಂತೆ ತಬ್ಬಿಕೊಂಡು ಮುತ್ತಿಡುವ ದೃಶ್ಯ ಹದಿಹರಿಯದ ಹುಡುಗರನ್ನ ಬಡಿದೆಬ್ಬಿಸುವಂತಿದೆ. ಇಷ್ಟೆಲ್ಲ ಮಾಡಿದವಳು ಒಂದೇ ವಾರಕ್ಕೆ ಗಂಡ ಬೇಡ ಅಂತ ಬಿಟ್ಟು ಹೋಗ್ತಾಳೆ ಅಂದ್ರೆ ಆ ಗಂಡನಿಗೆ ಎಷ್ಟು ನೋವಾಗುತ್ತೆ ಅಲ್ವಾ? ಈ ತರದ ಪ್ರಕರಣಗಳು ಇತ್ತೀಚೆಗೆ ಹೆಚ್ಚಾಗ್ತಾನೇ ಇವೆ. ಬೆಳಗಾವಿಯಲ್ಲಿ ನಡೆಯುತ್ತಿರುವ ಪ್ರಕರಣಗಳು ನಾಗರಿಕ ಸಮಾಜವನ್ನ ಬೆಚ್ಚಿ ಬೀಳಿಸಿದೆ. ಇಲ್ಲೊಂದು ಗ್ಯಾಂಗ್ ಗೊತ್ತು ಗುರಿಯಿಲ್ಲದ ಹುಡುಗಿಯರ ಜೊತೆ ಮದುವೆ ಮಾಡಿಸಿ ಪರಾರಿಯಾದ್ರು. ರಾಯಬಾಗ ತಾಲೂಕಿನ ಮೂವತ್ತೇಳು ವರ್ಷದ ಹುಡುಗನಿಗೆ ಮಹಾರಾಷ್ಟ್ರ ಮೂಲದ ಮಹಿಳೆ ಜೊತೆ ಮದುವೆ ಮಾಡಿಸಿದ್ರು. ಅಂತೂ ಮದುವೆ ಆಯ್ತಲ್ಲ ಅಂತ ಹುಡುಗ ಮತ್ತು ಆತನ ಮನೆಯವರು ಖುಷಿಯಿಂದ ಇರ್ತಾರೆ. ಆದ್ರೆ ಆ ಖುಷಿ ಕೇವಲ ಒಂದೇ ವಾರಕ್ಕೆ ಮುಗಿದು ಹೋಗುತ್ತೆ. ಏಕಾಏಕಿ ಒಂದಿನ ಮನೆ ಬಿಟ್ಟು ಹೊರಡಲು ಸಜ್ಜಾಗ್ತಾಳೆ. ಯಾಕೆ ಅಂತ ಗಂಡ ಕೇಳಿದಾಗ ಆಕೆ ಕೊಟ್ಟ ಉತ್ತರಕ್ಕೆ ಹುಡುಗನಿಗೆ ಹಾರ್ಟ್ ಅಟ್ಯಾಕ್ ಆಗೋದೊಂದೇ ಬಾಕಿ. ನಾನು ವೇಶ್ಯೆ ಕೆಲಸ ಮಾಡೋಳು, ದಿನಕ್ಕೆ ಐದು ಸಾವಿರ ಕೊಡ್ತೀನಿ ಅಂತ ಮದುವೆ ಮಾಡಿಸಿದ್ರು, ನಾನು ಬಾಡಿಗೆ ಹೆಂಡತಿ ಅಂತ ಹೇಳಿಬಿಡ್ತಾಳೆ. ಹಣ ಕೊಟ್ಟು ಮದುವೆ ಮಾಡಿಕೊಂಡ ಹುಡುಗ ಇದೀಗ ಮುಖ ಮುಚ್ಚಿಕೊಂಡು ಓಡಾಡುವಂತಹ ಪರಿಸ್ಥಿತಿ ಬಂದಿದೆ.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ.
ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ ನೂರು ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. ಐದು, ಏಳು, ಹತ್ತು, ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, ಒಂಬತ್ತು ಎಂಟು ಎಂಟು ಸೊನ್ನೆ ಒಂಬತ್ತು ಏಳು ಆರು ಒಂದು ಐದು ಒಂದು ಅಥವಾ ಎಂಟು ಎಂಟು ಆರು ಒಂದು ಮೂರು ಎರಡು ಆರು ಎಂಟು ಐದು ಏಳು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.